ರಾಜ್ಯಾದ್ಯಂತ ವಾಲ್ಮೀಕಿ ಜಯಂತಿ ನಡೀತಾ ಇದ್ದದೆ. ಅದರಿಂದ ರಾಜ್ಯದಲ್ಲಿರುವಂಥ ಎಲ್ಲ ನಮ್ಮ ವಾಲ್ಮೀಕಿ ಸಮಾಜದ ಬಂಧುಗಳಿಗೆ ವಾಲ್ಮೀಕಿ ಜಯಂತಿಯ ಶುಭಾಶಯದ ಶುಭಕಾಮನೆಗಳನ್ನು ತಿಳಿಸ್ತಾ ಇದ್ದೀನಿ.
ಸರ್, ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕ್ಷೇತ್ರದ ಜನತೆಗೋಸ್ಕರ ಒಂದು ಉದ್ಯೋಗ ಮೇಳ, ಬೃಹತ್ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. ಏನೆಲ್ಲ ಕಾರ್ಯಕ್ರಮಗಳನ್ನ ಪ್ಲಾನ್ ಮಾಡಿದ್ದೀರಿ?
ಈಗ ನಮ್ಮ ಸ್ನೇಹಿತರು, ಅಭಿಮಾನಿಗಳು ಬಂದು ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಬೇಕು. ನಾವು ಇಲ್ಲಿವರೆಗೆ ಯಾವುದೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿರಲಿಲ್ಲ. ಮಾಡಬೇಕು ಅಂತ ಹೇಳಿದಾಗ ನನಗೆ ಯಾವುದೇ ಹಬ್ಬ ಹುಟ್ಟುಹಬ್ಬದ ಆಚರಣೆ ಬೇಡಪ್ಪ, ನಾನು ಅದು ಆಚರಣೆ ಮಾಡಿಕೊಂಡು ಇಲ್ಲ, ಅದರ ಅವಶ್ಯಕತೆಯೂ ನನಗಿಲ್ಲ, ಬೇಡ ಅಂತ ಹೇಳಿದ್ರು. ಆದರೆ ಮಾಡಲೇಬೇಕು ಅಂದಾಗ ಅವರಲ್ಲಿ ನಾನು ಒಂದು ವಿಷಯವನ್ನು ತಿಳಿಸ್ದೆ. ನೋಡಪ್ಪ, ಒಂದು ಸಮಾಜಮುಖಿ ಕಾರ್ಯಕ್ರಮ, ಅರ್ಥಪೂರ್ಣವಾದದ್ದು, ಜನಗಳಿಗೆ ಏನಾದರೂ ಇದರಿಂದ ಅನುಕೂಲ ಆಗಬೇಕು. ಆವಾಗ ನಾನು ಹುಟ್ಟುಹಬ್ಬ ಆಚರಣೆ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಬರುತ್ತೆ. ಅದರಿಂದ ಒಂದು ಉದ್ಯೋಗ ಮೇಳ, ಒಂದು ನಮ್ಮ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರಗಳನ್ನು ಮಾಡೋಣ. ಆ ಮಾಡೋ ಮುಖಾಂತರ ಕ್ಷೇತ್ರದಲ್ಲಿರುವಂಥ ಎಲ್ರಿಗೂ ಯುವಕರಿಗೆ ಅನುಕೂಲ ಆಗೋಗಿದ್ದರೆ, ಯಾಕಂದರೆ ಇಲ್ಲಿವರೆಗೆ ಮಾಡಿ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ಕೆ ಆರ್ ನಗರ ಕ್ಷೇತ್ರದಲ್ಲಿ, ಮಾಡೋಣ, ಒಂದಷ್ಟು ಯುವಕರಿಗೆ ಉದ್ಯೋಗ ಸಿಗುತ್ತೆ. ಜೊತೆಗೆ ಒಂದು ಎಲ್ಲ ನಮ್ಮ ಎಲ್ಲ ಥರ ಡಾಕ್ಟ್ರು ಬರ್ತಾರೆ ಅವತ್ತು. ಬರೀ ಇರುವಂಥ ತಾಲೂಕಲ್ಲಿರುವಂಥ ಎಲ್ಲರೂ ಕೂಡ ಆರೋಗ್ಯದ ಬ ಚ ತಪಾಸಣೆ ಆಗುತ್ತೆ. ಸಂಬಂಧಪಟ್ಟವ್ರು ಆಪ್ರೇಷನ್ ಕೂಡ ಮಾಡಿಸ್ಬೇಕು ಅನ್ನೋ ಆಲೋಚನೆ ಇದೆ. ಇಲ್ಲಿ ಯಾರು ಆಪ್ರೇಷನ್ ಅಂತ ಆದರೆ ಕಣ್ಣಿನ ಆಪ್ರೇಷನ್ ಇರ್ಬೋದು, ಬೇರೆ ಬೇರೆ ರೀತಿಯ ಆಪ್ರೇಷನ್ ಇರ್ಬೋದು, ಯಾವುದೇ ಆಪ್ರೇಷನ್ ಇದ್ದರೂ ಮಾಡುವಂಥದ್ದು, ಉಚಿತವಾಗಿ ಕನ್ನಡಕ ಕೊಡುವಂಥದ್ದು ಇರ್ಬೋದು, ಮೆಡಿಷನ್ ಕೊಡುವ, ಈ ಥರ ಸಮಾಜಮುಖಿ ಕೆಲಸ ಮಾಡೋಣ ಅಂತ ಹೇಳಿದಾಗ ಎಲ್ಲರೂ ಒಪ್ಕೊಂಡು ಎಲ್ಲ ಅಭಿಮಾನಿಗಳೇ ಮಾಡ್ತಾಯಿದ್ದಾರೆ. ನಾನೇನೋ ಅದನ್ನು ಆಚರಣೆ ಮಾಡ್ಕೊಳ್ತಾ ಇಲ್ಲ. ಈ ಹಬ್ಬ ಹುಟ್ಟಿದ ಹಬ್ಬ ಆಚರಣೆ ಎಲ್ಲಕ್ಕೂ ಅವರೇ ಎಲ್ಲ ನಿಂತು ಮಾಡ್ತಾಯಿರೋದು, ಅಭಿಮಾನಿಗಳು ಎಲ್ಲ ಸ್ನೇಹಿತರು ಎಲ್ಲ ಸೇರಿ ಮಾಡ್ತಾರೆ.
ಸರ್, ನಿಮ್ಮ ಈ ಎಪ್ಪತ್ತೈದು ವರ್ಷ ಜೀವನದಲ್ಲಿ ರಾಜಕೀಯ ಜೀವನ ನೀವು ಪ್ರಾರಂಭ ಮಾಡಿದಾಗ್ಲಿಂದ ಇಲ್ಲಿವರೆಗೂ
ನಾ ಪಕ್ಷ, ನಾನು ಮುಂಚೆಯಿಂದ ಪಕ್ಷದ ಅಭಿಮಾನಿ. ಸ್ಟಾರ್ಟಿಂಗಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ನಾನು ಬೆಮ್ಮಲ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಇಸು
ಮಾಡುವಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಾನು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದೆ, ಹೌಸಿಂಗ್ ಸೊಸೈಟಿ. ಅದಾದ ನಂತರ ನಾನು ಎರಡು ಸಾವಿರದ ಎಂಟರಲ್ಲಿ ಕಾರ್ಖಾನೆ ಬಿಟ್ಟು ಕೆ ಆರ್ ನಗರಕ್ಕೆ ಬಂದಿದ್ದಂತು. ಆದರೆ ಬೇರೆ ಬೇರೆ ಕಾರಣದಿಂದ ಎರಡು ಸಾವಿರದಿಂದನೇ ನಮ್ಮ ಕುಟುಂಬದಲ್ಲಿ ರಾಜಕೀಯ ಪ್ರಾರಂಭ ಆಯ್ತು, ಜಿಲ್ಲಾ ಪಂಚಾಯಿತಿ ಇದು. ಆವಾಗ ಎರಡು ಸಾವಿರದ ಇಸ್ವಿಲಿ ನನ್ನ ತಂಗಿನ ನಿಲ್ಲಿಸಿ ಗೆಲ್ಲಿಸಿದ್ದು. ಎರಡು ಸಾವಿರದ ಐದರಲ್ಲಿ ಇವಾಗ ಏನು ಶಾಸಕರಾಗಿದ್ದಾರೆ ರವಿಶಂಕರ್ ಅವರು ಮೊದಲನೇ ಬಾರಿ ಜಿಲ್ಲಾ ಪಂಚಾಯತ್ ನಿಂತಿದ್ದರು. ಅದಾದ ನಂತರ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ನಿಂತಿದ್ದು. ನಾವು ರಾಜಕೀಯ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ನಾವು ಬಂದಂಥವ್ರಲ್ಲ. ರಾಜಕೀಯ ಬಂದಿದ್ದು ಒಂದು ಆಕಸ್ಮಿಕ.
ಆಕಸ್ಮಿಕವಾಗಿ ಬಂದು, ಆದರೆ ಬಂದಂಥ ಸಂದರ್ಭದಲ್ಲಿ ಹಲವಾರು ಇದನ್ನು ಮೆಟ್ಲುಗಳನ್ನ ನಾವು ಈ ಜಿಲ್ಲಾ ಪಂಚಾಯತಿಲಿ ಮಾಡಿದೆವು. ಅದಾದ ನಂತರ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನನಗೆ ವಿಧಾನಸಭೆಗೆ ನಿಂತ್ಕೊಳ್ಳುವಂಥ ಒಂದು ಅವಕಾಶವನ್ನು ನನ್ನ ಕಾಂಗ್ರೆಸ್ ಪಕ್ಷ ಕಲ್ಪಿಸ್ಕೊಡ್ತು. ಆದರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ನಾವು ಸೋತು. ಅದಾದ ನಂತರ ಎರಡನೇ ನೆಕ್ಸ್ಟು ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ ನಾನು ಆಯ್ತಪ್ಪ, ನಮ್ಮ ಮಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ, ಅವ್ರಿಗೂ ವಯಸ್ಸಿದೆ, ಆ ಇರೋದ್ರಿಂದ ಅವರೇ ಚುನಾವಣೆಗೆ ನಿಲ್ಲಿ, ಅವ್ರ ಮುಂದೆ ನಾವು ರಾಜಕೀಯ ಭವಿಷ್ಯ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಅವರನ್ನೇ ಕ್ಯಾಂಡಿಡೇಟ್ ಮಾಡಿದೆ ಹದಿನೆಂಟನೇ ಇಸ್ವಿಲಿ. ಆವಾಗ ಅದು ಭಾಳ ಕೂದಲೆಳೆ ಅಂತರದಲ್ಲಿ ಅವರ ಸೋಲನ್ನು ಅನುಭವಿಸ್ಬೇಕಾಯಿತು. ಅದ ನಂತರ ಈಗ ಇಪ್ಪತ್ತ್ಮೂರನೇ ಇಸ್ವಿಲಿ ಅವರು ಶಾಸಕರಾಗಿ ಆಯ್ಕೆಯಾದರು. ಈ ರೀತಿ ನಮ್ಮದು ರಾಜಕೀಯ ಶುರುವಾಗಿದ್ದು. ಇದಾದ ನಂತರ ಈ ಸಾರಿ ಕೂಡ ನಾನು ಎಂ ಸಿ ಡಿ ಸಿ ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ನಿಂತು ಗೆದ್ದೆ. ಆದರೆ ನನಗಿದು ಬೇಕಾಗಿರಲಿಲ್ಲ. ನಾನು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದಿಂದನೇ ಸಕ್ರಿಯವಾಗಿ ನಾನು ತಾಲೂಕಲ್ಲಿ ರಾಜಕೀಯನ ಮಾಡ್ತಾಯಿದ್ದೀವಿ. ಮಾಡಿದ್ರು ಕೂಡ ಯಾವತ್ತೂ ನಾನು ಹಿಂದೆ ಇಪ್ಪತ್ತೈದು ವರ್ಷಗಳ ಕಾಲ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೂ ಕೂಡ ನನಗೆ ತಾಲೂಕಿನಲ್ಲಿ ಬೇಡ ಅನ್ನೋ ದೃಷ್ಟಿಯಲ್ಲೇ ನಾನು ಇದ್ದಿದ್ದು. ಈ ಸಾರಿ ಹೈಕಮಾಂಡ್ ನಿರ್ದೇಶನ, ನೋಡಪ್ಪ ಯಾರು ನಿಲ್ಲಿಸ್ತೀರೋ ಯಾರು ನಿಲ್ತಿರೋ ನೀವೇ ನಿಲ್ತಿರೋ, ಒಟ್ಟಿನಾಗ ಗೆಲ್ತ್ಕೊಂಬರ್ಬೇಕು ಅನ್ನೋದು ಒಂದು ಹೈಕಮಾಂಡ್ ಆದೇಶವನ್ನು ಕೊಡ್ತು. ಅದ್ರ ಪ್ರಕಾರ ನಾವು ಎಲ್ಲವನ್ನು ಯೋಚನೆ ಮಾಡಿದಾಗ ಯಾರು ನಿಲ್ಲಿಸಿದ್ರೆ ಅನುಕೂಲ ಆಗುತ್ತೆ, ಗೆಲ್ಬೋದು ನೋಡಿದಾಗ ಅದು ಬೇರೆ ರೀತಿ ಅದು ಅನುಕೂಲ ಆಗಲ್ಲ ಅಂತ ಗೊತ್ತಾದಾಗ ಕೊನೆಗೆ ನಾನೇ ಅಲ್ಲಿ ಚುನಾವಣೆಗೆ ನಿಲ್ಲಬೇಕಾಯಿತು. ಬಟ್ ಎಲ್ಲರ ಸಹಕಾರದಿಂದ ಬೆಂಬಲದಿಂದ ನಮ್ಮ ನಟರಾಜವರು ಕೂಡ ಒಬ್ಬರು ಡೆಲಿಗೇಟಾಗಿ ನಮ್ಮ ಓಟ್ ಹಾಕಿರೋರೆ, ಅವರು ಕೂಡ ಭಾಳ ವರ್ಷಗಳ ಕಾಲ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಮಾಜಿ ತಾಲೂಕು ಪಂಚಾಯತಿಲಿ ಅವರ ಶ್ರೀಮತಿಯವರು ಅಧ್ಯಕ್ಷರಾಗಿದ್ದರು. ಅವರು ಕೂಡ ಓಟ್ ಹಾಕಿದ್ದಾರೆ. ನಮ್ಮ ಹದಿನಾಲ್ಕು ಓಟಲ್ಲಿ ಅವರು ಕೂಡ ಒಬ್ಬರು ಓಟ್ ಹಾಕಿ ಇವತ್ತು ನಾನು ಎಂ ಸಿ ಡಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಲಿಕ್ಕೆ ಅನುಕೂಲ ಆಯಿತು. ಆ ದೃಷ್ಟಿ ಇಲ್ಲ ನನಗೇನು ಚುನಾವಣೆ, ನಾನು ಎಮ್ ಎಲ್ ಎ ನಿಂತಾಗ ನಾನು ಸೋತ ಮೇಲೆ ಬೇಡಪ್ಪ ನನಗೆ ಯಾವುದು ಚುನಾವಣೆ ಅಂತ ಬಿಟ್ಬಿಟ್ಟಿದ್ದೆ.
ಕ್ಷೇತ್ರದ ಜನ
ಮಗನ ಮುಖಾಂತರ ನಾವು ನೋಡೋಣ ಅಂಥೇಳಿ ಅವನಿದ್ದ. ಅದರಿಂದ ನಾವೇನು ಅದ್ರ ದೃಷ್ಟಿ ಯೋಚನೆ ಕೂಡ ಮಾಡಿರಲಿಲ್ಲ. ಹೈಕಮಾಂಡ್ ನಿರ್ದೇಶನ ಪ್ರಕಾರ ನಿಂತು ಈ ಸಾರಿ ಅಲ್ಲೂ ಕೂಡ ಗೆದ್ದಿದ್ದೀವಿ. ಮುಂದಿನ ದಿನದಲ್ಲಿ ಏನಾಗುತ್ತೆ ನೋಡೋಣ.
ಕ್ಷೇತ್ರದ ಜನತೆ ಸೋಲು ಗೆಲುವು ಎಲ್ಲದರಲ್ಲೂ ನಿಮ್ಮ ಜೊತೆಗಿದ್ದಾರೆ.
ಹೌದು ಹೌದು.
ಒಡನಾಟ ತುಂಬ ಚೆನ್ನಾಗಿದೆ. ಸೋತಾಗ್ಲೂ ನಿಮ್ಮ ಕೈ ಬಿಡಲಿಲ್ಲ, ಗೆದ್ದಾಗ್ಲೂ ಕೂಡ ಒಂದು ಅಭಿವೃದ್ಧಿ ಪ- ಪಥದತ್ತ ಸಾಗ್ತಾ ಇದೆ ಕ್ಷೇತ್ರ. ಏನನ್ಸುತ್ತೆ ಸರ್?
ಈಗ ನಾವು ಸೋತಾಗ ಕೂಡ ಜನರಿಂದ ನಾನು ದೂರ ಹೋಗಲೇ ಇಲ್ಲ. ಎರಡು ಸಾರಿ ನಾವು ಸೋತಾಗಲೂ ಕೂಡ ಸೋತ ಬೆಳಗ್ಗೆಯಿಂದನೇ ಜನಗಳ ಜೊತೆ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಬಾಕಿ, ಯಾವತ್ತೂ ಕೂಡ ಸೋತೆ ಅಂತ ನಾನು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ. ಸೋಲೆ ಗೆಲುವಿನ ಮೆಟ್ಲು ಅಂತ ನಾವು ಏನಂದರೆ ಸೋತ ತಕ್ಷಣ ಏನು ಸೋತ್ಬಿಡು ಇನ್ಯಾಕೆ ಬೇಕು ಕ್ಷೇತ್ರ ಅಂತ ಬಿಟ್ಟವ್ರು ಯಾರು ಪುನಃ ಎಲೆಕ್ಷನ್ ಬಂದು ನಮ್ಮನ್ನು ಗುರುಸ್ತಾರೆ. ಇಲ್ಲ, ನಾನು ಸೋತ ಬೆಳಿಗ್ಗೆಯಿಂದನೇ ನಾನು ಜನಗಳ ಒಡನಾಟ ಇಟ್ಕೊಂಡು ಕೆಲಸ ಮಾಡಿದ್ದಕ್ಕೆ ಇವತ್ತು ನಮಗೆ ಆಶೀರ್ವಾದ ಮಾಡಿ ರವಿಶಂಕರ್ ಶಾಸಕರಾಗಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ.
ಈ ಸಹಕಾರಿ ಕ್ಷೇತ್ರದಲ್ಲಿ ನಿಮ್ಮ ಆಲೋಚನೆಗಳೇನು ಸರ್ ಈ ಈ ಬಾರಿ ನೀವು
ಸರ್, ನಮಗೆ ಏನು ಈಗ ನಾನಿರುವಂಥ ಕ್ಷೇತ್ರ ರೈತರಿಗೆ ಅವಕಾಶ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕೊಡಬೇಕು. ಇವತ್ತು ಸರ್ಕಾರ ಕೂಡ ಇವತ್ತು ಡಿ ಸಿ ಬ್ಯಾಂಕ್ ಮುಖಾಂತರ ಎಲ್ಲ ಸಹಕಾರ ಸಂಘಗಳಿಗೆ ಇವತ್ತು ಬಡ್ಡಿ ರಹಿತ ಸಾಲವನ್ನು ಕೊಡ್ತಾಯಿದೆ. ರೈತರಿಗೆ ಅನುಕೂಲ ಆಗಬೇಕು. ರೈತರು ಯಾರೋ ಬೇರೆ ಖಾಸಗಿ ಸಾಲ ತಗೊಂಡು ತೊಂದರೆ ಪಟ್ಟು ಅವ್ರಿಗೆ ಮನೆ ಮಠ ಮಾಡ್ಕೊಳ್ಳೋದು, ಕೆಲವರು ಆತ್ಮಹತ್ಯೆ ಇಂಥವೆಲ್ಲದಕ್ಕೂ ಅದು ಕಾರಣ ಆಗ್ತದೆ. ಅದು ಆಗಬಾರ್ದು ಅಂತೇಳಿ ಸರ್ಕಾರ ತೀರ್ಮಾನ ತೊಗೊಂಡು ಇವತ್ತು ಬಡ್ಡಿ ರಹಿತ ಸಾಲವನ್ನು ಕೊಟ್ಟು ಅವ್ರು ಏನು ಬೇಸಾಯಕ್ಕಿರ್ಬೋದು, ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳೋಕೆ ಅದನ್ನು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನಂದರೆ ಆ ಬಡ್ಡಿ ಹಣವನ್ನು ಸರ್ಕಾರವೇ ನೇರವಾಗಿ ಸಹಕಾರ ಸಂಘಗಳಿಗೆ ಕೊಡ್ತಾಯಿದೆ. ಸಹಕಾರ ಸಂಘ ಕೂಡ ಆ ಬಡ್ಡಿ ಹಣ ಬರಲಿಲ್ಲ ಅಂದರೆ ಅವರು ಕೂಡ ಸಹಕಾರ ಸಂಘ ನಡೆಸೋಕ್ಕೆ ಅನುಕೂಲ ಆಗಬೇಕಲ್ಲ, ಆದ್ದರಿಂದ ಬಡ್ಡಿ ಹಣವನ್ನು ನೇರವಾಗಿ ಸಹಕಾರ ಸಂಘಗಳು ಕೂಡ ಕೊಡ್ತಾ ಇದೆ. ಇವತ್ತು ಸರ್ಕಾರ ನಮ್ಮ ಗ್ಯಾರಂಟಿ ಯೋಜನೆಗಳ ಜೊತೆ ಕೂಡ ಇವತ್ತು ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದೆ.
ನಿಮ್ಮ
ನಾವು ಮುಂಚೆಯಿಂದ ಮಾಡ್ಕೊಂಡು ಬರೋದು ನಿರಂತರವಾಗಿ ಸಂಪರ್ಕದಲ್ಲಿದ್ದು ಅವ್ರ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾನೆ ಇದ್ದೀವಿ, ಮುಂದೆ ಕೂಡ ಮಾಡ್ತೀವಿ. ಇದು ಏನು ಆಗೋಯ್ತು ಅನ್ನೋದೇನಿಲ್ಲ. ನಾವು ಚುನಾವಣೆಯಲ್ಲಿ ಗೆದ್ದಿದ್ದು ಮಾಡಿದ್ದೀವಿ, ಗೆಲ್ಲದೆ ಇದ್ದಂಥ ಕಾಲದಲ್ಲೂ ಜನರ ಜೊತೆ ಇದ್ದು ಅವರ ಕಷ್ಟ ಸುಖಗಳಲ್ಲಿ ನಾವು ಭಾಗಿದ್ದೀವಿ.
ಮಾಡಿದ್ದಾರೆ.
ಈಗಲೂ ಅದೇ ಥರ ಮಾಡ್ತಾಯಿದ್ದೀವಿ. ಈಗ ಅಭಿವೃದ್ಧಿ ಕೆಲಸಗಳು ಕೂಡ ನಾನು ಹೇಳ್ದನಲ್ಲ, ಈ ಗ್ಯಾರಂಟಿ ಯೋಜನೆ ಇವತ್ತು ಒಂದು ವರ್ಷಕ್ಕೆ ಒಂದು ಕ್ಷೇತ್ರಕ್ಕೆ ಸುಮಾರು ಇನ್ನೂರೈವತ್ತು ಕೋಟಿ ಸರ್ಕಾರ ಖರ್ಚು ಮಾಡುತ್ತೆ. ಇವತ್ತು ಎರಡು ವರ್ಷದಲ್ಲಿ ಐನೂರು ಕೋಟಿ ಖರ್ಚಾಗಿದೆ. ಇನ್ನು ಒಟ್ಟು ಐದು ವರ್ಷದಲ್ಲಿ ಎರಡೂವರೆ ಸಾವಿರ ಅಲ್ಲ ಒಂದು ಸಾವಿರದ ಇನ್ನೂರೈವತ್ತು ಕೋಟಿ ಒಂದು ಕ್ಷೇತ್ರಕ್ಕೆ ಖರ್ಚಾಗುತ್ತೆ. ಅದ್ರ ಜೊತೆಗೆ ಅಭಿವೃದ್ಧಿ ಕೆಲಸಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳನ್ನು ಕರೆಸಿ ಸುಮಾರು ಐನೂರ ಹದಿಮೂರು ಕೋಟಿಯಷ್ಟು ಕೆಲಸಕ್ಕೆ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ದೀವಿ. ಅದಾದ ನಂತರ ಕೂಡ ಈಗ ಹಲವಾರು ಈಗ ಅಭಿವೃದ್ಧಿ ಕೆಲಸಗಳ ಹಣವನ್ನು ಕೊಟ್ಟಿದ್ದಾರೆ, ಮುಂದೆ ಕೂಡ ಕೊಡ್ತಾರೆ. ಈಗ ಯಾಕೆಂದರೆ ನಾವು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಇರಲಿಲ್ಲ. ಇಲ್ಲಿ ಜನತಾದಳ ಶಾಸಕರು ಇಪ್ಪತ್ತು ವರ್ಷಗಳಿಂದ ಇದ್ದಿದ್ದು. ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂಥ ಹಳ್ಳಿಗಳು, ಗ್ರಾಮಗಳು, ರಸ್ತೆಗಳು ಎಲ್ಲವೂ ಕೂಡ ಭಾಳ ಇದರಲ್ಲಿ ಅಭಿವೃದ್ಧಿ ಆಗಿರಲಿಲ್ಲ. ಈಗ ಅದೇ ಮಾಡುವಂಥದ್ದೇ ಒಟ್ಟು ನಮಗೆ ಭಾಳ ಸವಾಲಿನ ಕೆಲಸ ಅದು. ಆದರೂ ಮಾಡ್ತಾಯಿದ್ದೀವಿ.
ಈಗ ನಿಮ್ಮ ಹಿತೈಷಿಗಳು ಏನು ಈ ಭಾನುವಾರ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಎಷ್ಟು ಜನ ಸೇರೋ ನಿರೀಕ್ಷಣೆಯಲ್ಲಿದ್ದಾರೆ?
ನಾವು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ನಾವೆಲ್ಲ ಪ್ರಚಾರ ಕೊಡ್ತಾಯಿದ್ದೀವಿ. ಸೇರ್ಬೋದು, ಒಂದು ಹತ್ತು ಸಾವಿರ ಜನದವರೆಗೂ ಸೇರ್ಬೋದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ನಿರೀಕ್ಷಣೆ.
ಈಗ ಉದ್ಯೋಗ ಮೇಳ, ಇದು ಆರೋಗ್ಯ ತಪಾಸಣೆ ಶಿಬಿರದಿಂದ ಮತ್ತು ಜೊತೆಗೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಬರೋದ್ರಿಂದ ಒಂದು ಹತ್ತು ಸಾವಿರ ಜನದವರೆಗೂ ಸೇರ್ಬೋದು.
ಕೊನೆಯದಾಗಿ ಕ್ಷೇತ್ರದ ಜನತೆಗೆ ಈ ಮೂಲಕ ಏನು ಕೇಳ್ತೀರಿ?
ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು, ನನಗೆ ಹುಟ್ಟುಹಬ್ಬ ಮುಖ್ಯ ಅಲ್ಲ, ಅವರ ಸೇವೆ ಮಾಡುವಂಥ ಅವಕಾಶವನ್ನು ಇವತ್ತು ಈ ಕ್ಷೇತ್ರದ ಜನ ಮಾ ಕೊಟ್ಟಿದ್ದಾರೆ. ಅದನ್ನು ಸೇವೆ ಮಾಡುವಂಥದ್ದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಕೈ ಮುಗಿದು ಅವರಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸಿ ಮುಂದೆ ಕೂಡ ಇಂಥ ಒಂದು ನಿರಂತರವಾಗಿ ಕೆಲಸ ಮಾಡೋಕ್ಕೆ ಅವರ ಆಶೀರ್ವಾದ ಇರಲಿ ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಸರ್, ನಿಮ್ಮ ಕ್ಷೇತ್ರದ ಜನಕ್ಕೆ
ಸರ್, ಇಲ್ಲಿ ಮುಖ್ಯವಾಗಿ ಈಗ ತಾತ್ಕಾಲಿಕ ರ ಹೌದು, ಈಗ ಮಾಡಬೇಕು ಅಂದರೆ ಅವ್ರ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು.
ನಾನು ಏನೋ ಒಂದು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂಥದ್ದು ಏನಾದ್ರು ದೊಡ್ಡ ಆಸೆ?
ಮನುಷ್ಯನಿಗೆ ಬೇಕಾಗಿರೋದು ಮೂಲಭೂತ ಸೌಕರ್ಯ, ರಸ್ತೆ, ಕುಡಿಯೋ ನೀರು, ಬೇರೆ ಬೇರೆ ಆರೋಗ್ಯ ಹಾಸ್ಪಿಟ್ಲುಗಳು. ಇವತ್ತು ಬೇರೆ ಬೇರೆ, ಇವತ್ತು ಸಾಲಿಗ್ರಾಮ ತಾಲೂಕಿನಲ್ಲಿ ಕೂಡ ಆಸ್ಪತ್ರೆ ಇರಲಿಲ್ಲ, ಅಲ್ಲಿ ಇದ್ದಿದ್ದು ಸಮುದಾಯ ಆರೋಗ್ಯ ಕೇಂದ್ರ.
ಹೌದು.
ಇವತ್ತು ತಾಲೂಕು ಆಸ್ಪತ್ರೆ ಸ್ಯಾಂಕ್ಷನ್ ಮಾಡಿಸಿದ್ದೀವಿ, ಕಟ್ಟಬೇಕು. ಅಲ್ಲಿ ಪ್ರಜಾಸೌಧ ಇರಲಿಲ್ಲ, ಅದು ಮಾಡೋದು ಅಂತ ಪ್ರಯತ್ನ ಮಾಡಿದ್ದೀವಿ. ಅಲ್ಲಿ ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಇತ್ತು, ಪಟ್ಟಣ ಪಂಚಾಯತಿ ಮಾಡಬೇಕಂತಿದ್ವಿ. ಈಗ ಶಾ ಕಾಲೇಜುಗಳು ಇವತ್ತು ಕೆ ಆರ್ ನಗರಕ್ಕೆ ನಮ್ಮ ಮುಖ್ಯವಾಗಿ ಒಂದು ಎರಡು ಕಾಲೇಜ್ ತರಬೇಕು ಅನ್ನೋ ಒಂದು ಆಸೆ ಇದೆ. ಒಂದು L L B law college, ಕಾನೂನು ಕಾಲೇಜು, ಇನ್ನೊಂದು ನರ್ಸಿಂಗ್ ಕಾಲೇಜು. ಎರಡೂ ಕೂಡ ಪ್ರಯತ್ನ ಮಾಡ್ತಾಯಿದ್ದೀವಿ, ಮುಂದಿನಲ್ಲಿ ಆಗ್ಬೋದು ಅನ್ನೋ ಒಂದು ಆಶಾಭಾವನೆ ಕೂಡ ಇದೆ. ಈ ರೀತಿ ನಮ್ಮ ಜನಗಳಿಗೆ ಏನು ಅನುಕೂಲಗಳಾಗಬೇಕೋ ಆ ರೀತಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಸೆ.
ಈ ಅಧಿಕಾರ ಮುಗಿಯೋಷ್ಟ್ರಲ್ಲಿ ಅವೆಲ್ಲ ತರ್ತೀರಾ?
ಪ್ರಯತ್ನ ಅಂತೂ ಇದೆ ಸರ್.
ಪ್ರಯತ್ನ.
ನಾವು ಯಾಕೆಂದರೆ ನಾನು ಆಗಲೇ ಹೇಳಿದೆ, ಗ್ಯಾರಂಟಿ ಕಾರ್ಯಕ್ರಮಗಳ ಜೊತೆಗೆ ನಾವು ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ನಾವು ಇಲ್ಲದೇ ಇದ್ದರೆ ಇಷ್ಟೊತ್ತಿಗೆ ನಾವು ಅಂದ್ಕೊಂಡಿದ್ದೆಲ್ಲ ಆಗೋಗಿರ್ತಾ ಇತ್ತು. ಈಗ ಅದರ ಹಣ ನಮಗೆ ಅಭಿವೃದ್ಧಿಗೆ, ಆದರೆ ಅದು ಕೂಡ ಜನಗಳ ಅಭಿವೃದ್ಧಿನೇ. ಇವತ್ತು ಗ್ಯಾರಂಟಿ ಕಾರ್ಯಕ್ರಮ ಕೊಡ್ತಾ ಇರೋದು ಅವರ ಆರ್ಥಿಕ ಮಟ್ಟವನ್ನು ಇವತ್ತು ಇಡೀ ದೇಶದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ವೈಯಕ್ತಿಕವಾಗಿ ಅವರ ಇದರಲ್ಲಿ ನಂಬರ್ ಒನ್ ಆಗಿದೆ. ಯಾಕೆಂದರೆ ವೈಯಕ್ತಿಕವಾಗಿ ಅವ್ರಿಗೆ ಹಣ ಅವ್ರಿಗೆ ಸೇರೋದ್ರಿಂದ ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಉಚಿತವಾಗಿ ಕರೆಂಟ್ ಕೊಡುವಂಥದ್ದು ಇರ್ಬೋದು, ಬಸ್ ಕೊಡುವಂಥದ್ದು ಇರ್ಬೋದು, ಇವತ್ತು ಜನರಿಗೆ ಹತ್ತು ಕೆ ಜಿವರೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೊಡುವಂಥದ್ದು, ಯುವ ನಿಧಿ ಮುಖಾಂತರ ಯುವಕರಿಗೆ ಕೊಡುವಂಥದ್ದು, ಇವೆಲ್ಲವೂ ಕೂಡ ಸರ್ಕಾರ ಬಡವರಿಗೆ ಅನುಕೂಲ ಆಗಬೇಕು, ಬಡವರ ಆರ್ಥಿಕ ಮಟ್ಟ ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದೇ ಮಾಡ್ತಾ ಇರೋದು. ಅದರಿಂದ ಅದು ಅನುಕೂಲ ಆಗ್ತಾಯಿದೆ ಭಾಳ.